ನಮಸ್ತೆ, news karnataka 1 ಚಾನೆಲ್ಗೆ ಸ್ವಾಗತ. ಈ ದಿನದ ದೇವನಹಳ್ಳಿ ತಾಲೂಕಿನ ವಿಜಯಪುರ ಹೋಬಳಿಯ ಚಿಕ್ಕನಹಳ್ಳಿ ಗ್ರಾಮದಲ್ಲಿರುವ ಬೆಂಗಳೂರು ಸಹಕಾರ ಹಾಲು ಒಕ್ಕೂಟ ನಿಯಮಿತ ವಿಜಯಪುರ ಹಾಲು ಶೀತಲೀಕರಣ ಕೇಂದ್ರ ಬಮೂಲ್ಗೆ ಬಳಸಿ ಬಮೂಲ್ ಅಧ್ಯಕ್ಷ ಡಿಕೆ ಸುರೇಶ್, ಬೆಂಗಳೂರು ಹಾಲು ಒಕ್ಕೂಟದ ಬಮೂಲ್ ನಿರ್ದೇಶಕರಾದ ಎಸ್ಪಿ ಮುನಿರಾಜು ಹಾಗೂ ಬಮೂಲ್ ನಿರ್ದೇಶಕರು ಭೇಟಿಯನ್ನ ನೀಡಿ ಪರಿಶೀಲನೆ ನಡೆದ ಸುದ್ದಿ ನಿಮ್ಮ news karnataka 1ರಲ್ಲಿ ವೀಕ್ಷಿಸಿ. ನಂದಿನಿ ಉತ್ಪನ್ನಗಳು ಹೆಚ್ಚಾಗಿ ಬಳಸಿ ಬೆಂಗಳೂರು ಸಹಕಾರ ಹಾಲು ಒಕ್ಕೂಟ ನಿಯಮಿತ ಬಮೂಲ್ ಅಧ್ಯಕ್ಷ ಡಿಕೆ ಸುರೇಶ್. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕಿನ ವಿಜಯಪುರ ಹೋಬಳಿಯ ಚಿಕ್ಕನಹಳ್ಳಿ ಗ್ರಾಮದಲ್ಲಿರುವ ಬೆಂಗಳೂರು ಸಹಕಾರ ಹಾಲು ಒಕ್ಕೂಟ ನಿಯಮಿತ ವಿಜಯಪುರ ಹಾಲು ಶೀತಲೀಕರಣ ಕೇಂದ್ರ ಬಮೂಲ್ ಅಧ್ಯಕ್ಷ ಡಿಕೆ ಸುರೇಶ್ ಭೇಟಿ ಬಮೂಲ್ ಆವರಣದಲ್ಲಿ ಸಭೆಯನ್ನು ನಡೆಸಿ ಮಾತನಾಡಿ, ರೈತರು ಹಾಲಿನ ಗುಣಮಟ್ಟವನ್ನು ಹೆಚ್ಚಿಸಿ. ಬಮೂಲ್ ಸಹಕಾರ ಸಂಸ್ಥೆಯಾಗಿದ್ದು ಸರ್ಕಾರದ ಅನುದಾನಗಳನ್ನು ಹೆಚ್ಚಾಗಿ ಲಭಿಸೋದಿಲ್ಲ. ಹಾಗಾಗಿ ಎಲ್ಲರೂ ಒಗ್ಗೂಡಿ ಸಂಸ್ಥೆಯನ್ನ ಬೆಳೆಸಿ, ಆಗ ಮಾತ್ರ ಆಡಳಿತ ಮಂಡಳಿ ವತಿಯಿಂದ ರೈತರಿಗೂ ಲಾಭ ಮತ್ತು ಆದಷ್ಟು ಹಾಲು, ಮೊಸರು, ಬೆಣ್ಣೆ, ತುಪ್ಪ, ಪನ್ನೀರ್ ಮೊದಲಾದ ನಂದಿನಿ ಉತ್ಪನ್ನಗಳನ್ನ ಹೆಚ್ಚಾಗಿ ಬಳಸಿ ಅಂತ ಹೇಳಿ ಬೆಂಗಳೂರು ಹಾಲು ಒಕ್ಕೂಟ ಬಮೂಲ್ ಅಧ್ಯಕ್ಷ ಡಿಕೆ ಸುರೇಶ್ ಹೇಳಿದರು. ತಾಲೂಕಿನ ವಿಜಯಪುರದ ಚಿಕ್ಕನಹಳ್ಳಿಯ ವಿಜಯಪುರ ಹಾಲು ಶಿಥಿಲ ಕೇಂದ್ರಕ್ಕೆ ಬೆಂಗಳೂರು ಹಾಲು ಒಕ್ಕೂಟದ ಅಧ್ಯಕ್ಷ ಡಿಕೆ ಸುರೇಶ್ ಭೇಟಿಯನ್ನ ನೀಡಿ ಪರಿಶೀಲಿಸಿ ನಂತರ ಮಾತನಾಡಿದರು. ವೈದ್ಯರ ವ್ಯವಸ್ಥೆ, ಪೇಡ್ ಗುಣಮಟ್ಟ ಎಲ್ಲವೂ ಕಾಯ್ದುಕೊಂಡು ಹೈನುಗಾರಿಕೆಯಾಗಿರುವ ಎಲ್ಲ ಅಡೆತಡೆ ಸವಾಲುಗಳನ್ನು ಮೀರಿ ನಡೆಯಬೇಕು. ಮುಂದಿನ ದಿನಗಳಲ್ಲಿ ಸಹಕಾರ ಹೇಗೆ ಇರಲಿ, ರೈತರು ಸ್ಪರ್ಧಾತ್ಮಕವಾಗಿ ಹಾಲಿನ ಗುಣಮಟ್ಟ ಮತ್ತು ವ್ಯಾಪಾರದ ವಹಿವಾಟನ್ನು ನಡೆಸಿ ನಂದಿನಿ ವಸ್ತುಗಳನ್ನು ಬಳಸೋದಕ್ಕೆ ಪ್ರೇರೇಪಿಸಿ ನಿಮ್ಮ ಊರಿನ ಮದುವೆ ಸಮಾರಂಭಗಳಿಗೆ ನಂದಿನಿ ಸಂಸ್ಥೆಯೊಂದಿಗೆ ವ್ಯವಹಾರ ನಡೆಸಬೇಕು ಅಂತ ಹೇಳಿ ಸಲಹೆ ನೀಡಿದರು. ಇದೇ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರದ ಕಿಯೋನಿಕ್ಸ್ ಅಧ್ಯಕ್ಷರು, ಹೊಸಕೋಟೆ ವಿಧಾನಸಭಾ ಕ್ಷೇತ್ರದ ಶಾಸಕರು ಶರತ್ ಬಚ್ಚೇಗೌಡ, ಎಂಎಲ್ಸಿ ರವಿ, ಬೆಂಗಳೂರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಪ್ರದೇಶ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷ, ಸಮಾಜ ಸೇವಕರು, ದಾನಿಗಳಾದ ಶಾಂತಕುಮಾರ್ ವೀರವರು, ಬೆಂಗಳೂರು ಹಾಲು ಒಕ್ಕೂಟದ ಬಮೂಲ್ ನಿರ್ದೇಶಕರಾದಂತಹ ಎಸ್ಪಿ ಮುನಿರಾಜು, ಹಾರೋಹಳ್ಳಿ ಸಮಾಜ ಸೇವಕರಾದ ರಘುನಾಥ್, ದೇವನಹಳ್ಳಿ ತಾಲೂಕು ಗ್ಯಾರಂಟಿಗಳ ಅನುಷ್ಠಾನ ಪ್ರಾಧಿಕಾರದ ಅಧ್ಯಕ್ಷ ಸಿ ಜಗನ್ನಾಥ್, ಭಾರತ ರಾಷ್ಟ್ರೀಯ ವಿದ್ಯಾರ್ಥಿ ಒಕ್ಕೂಟ ಎನ್ಎಸ್ಯುಐ ಕರ್ನಾಟಕ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಅಧ್ಯಕ್ಷ ಶಶಿಕುಮಾರ್ ಎನ್, ದೇವನಹಳ್ಳಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಮಂಜುನಾಥ್, ಉಪಾಧ್ಯಕ್ಷ ಅಕ್ಷಯ್ ಮತ್ತು ಬಮೂಲ್ಗೆ ಜಿಲ್ಲಾ ನಿರ್ದೇಶಕರಾಗಿ ಆಯ್ಕೆಯಾದವರು ಮತ್ತು ಮುಖಂಡರಾದ ರಾಕೇಶ್, ಹಾಲು ಉತ್ಪಾದಕರು, ರೈತರು, ಕಾಂಗ್ರೆಸ್ ಪಕ್ಷದ ಮುಖಂಡರು, ಬಮೂಲ್ ಅಧಿಕಾರಿ ವರ್ಗ ಮತ್ತಿತರರು ಹಾಜರಿದ್ದರು.
ಹಂಗಂದ್ರೆ ಲಾಭ ಮಾಡಕ್ಕಾಗೋದಿಲ್ವಾ? 50 ಹಸು ಕಟ್ಟಿರೋರಿದ್ದಾರೆ, 100 ಹಸು ಕಟ್ಟಿರೋರಿದ್ದಾರೆ, 200 ಹಸು ಕಟ್ಟಿರೋರಿದ್ದಾರೆ, ಲಾಭದಾಯಕವಾಗಿ 500 ಹಸು ಕಟ್ಟಿರೋರಿದ್ದಾರೆ, 1000 ಹಸು ಕಟ್ಟಿರೋರಿದ್ದಾರೆ. ಯಾಕೆ ಲಾಭ ಇಲ್ಲದೆ ಮಾಡ್ತಾರಾ? ಲಾಭ ಇದೆ. ನಿಮ್ಗೆ ಶಕ್ತಿ ಇಲ್ವಾ? ಶಕ್ತಿ ಇದೆ. ಬಂಡವಾಳ ಇಲ್ವಾ? ಬಂಡವಾಳ ಇದೆ. ಬುದ್ಧಿವಂತಿಕೆ ಇಲ್ವಾ? ಬುದ್ಧಿವಂತಿಕೆ ಇದೆ. ಆದ್ರೆ ಮಾಡ್ಬೇಕು ಅಂತಕ್ಕಂಥ ಇಚ್ಛಾಶಕ್ತಿ ಇಲ್ಲ. ಆ ಇಚ್ಛಾಶಕ್ತಿಯನ್ನ ರೂಢಿಸ್ಕೊಂಡಿದ್ದೆ ಆಯ್ತು ಅಂದ್ರೆ ಖಂಡಿತ ನೀವು ಅತ್ಯುತ್ತಮವಾದಂತ ಉದ್ಯಮದಾರರಾಗಿ ಹೈನುಗಾರಿಕೆಯಲ್ಲಿ ಕೆಲಸ ಮಾಡ್ಬೋದು. ಹೈನುಗಾರಿಕೆನಲ್ಲೇ ಒಂದು ಉದ್ದಿಮೆಯನ್ನ ಸೃಷ್ಟಿ ಮಾಡ್ಕೋಬಹುದು. ಯಾರು ಮಾರ್ಗದರ್ಶನ ಕೊಡಬೇಕು? ನಮ್ಮ ಅಧಿಕಾರಿಗಳು.
ನಾವು ಈಗ ಅದ್ರ ಬಗ್ಗೆ ಈಗಾಗಲೇ ಆಡಳಿತ ಮಂಡಳಿಯಲ್ಲೂ ಕೂಡ ಚರ್ಚೆ ಮಾಡಿದ್ದೇವೆ. ಸೊ ಅದಕ್ಕೆ ಸ್ವಲ್ಪ ಬೆಲೆ ಜಾಸ್ತಿ ಆಗ್ತಾ ಇದೆ. ಅದನ್ನ ಸರ್ಕಾರದ ಜೊತೆ ಮಾತನಾಡಿ, ಮಾನ್ಯ ಸಂಬಂಧಪಟ್ಟಂತ ಮಂತ್ರಿಗಳು ಮತ್ತು ಮಾನ್ಯ ಮುಖ್ಯಮಂತ್ರಿಗಳ ಜೊತೆ ಮಾತನಾಡಿ, ಯಾಕೆ ಅಂತಂದ್ರೆ ಬಹುತೇಕ ಹಾಲಿನ ಪ್ಯಾಕೆಟ್ಗಳು ಎಲ್ಲ ಕಡೆ ಹೆಚ್ಚು ಪರಿಸರಕ್ಕೆ ಹಾನಿ ಮಾಡ್ತಕ್ಕಂಥದ್ದೇ ಪ್ಯಾಕೆಟ್ಗಳು, ಹಾಲಿನ ಪ್ಯಾಕೆಟ್ಸ್. ಸೊ ಲಕ್ಷಾಂತರ ಪ್ಯಾಕೆಟ್ಸ್ಗಳು ಪ್ರತಿನಿತ್ಯ ಪ್ರೊಡಕ್ಷನ್ ಆಗ್ತದೆ, ಮಾರುಕಟ್ಟೆಯಲ್ಲಿ ಬರ್ತದೆ. ಅದನ್ನು ಕಲೆಕ್ಷನ್ ಮಾಡುವಂಥ ವ್ಯವಸ್ಥೆ ಸರಿಯಾಗಿ ಇಲ್ಲ. ಹಾಗಾಗಿ ಪರಿಸರದ ಮೇಲೆ ಹಾಳಾಗ್ತಾ ಇದೆ. ಸೊ ಮುಂದಿನ ಭವಿಷ್ಯದ ದೃಷ್ಟಿಯಿಂದ ಒಂದು ಪರಿಸರ ಸ್ನೇಹಿ ಪ್ಯಾಕೆಟ್ ಅನ್ನ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಇವತ್ತು ಚಿಂತನೆಯನ್ನ ಮಾಡಿದ್ದೇವೆ. ಸೊ ಅದನ್ನ ಸರ್ಕಾರದ ಮುಂದೆ ಪ್ರಸ್ತಾವನೆಯನ್ನ ಇಡ್ತೇವೆ. ಇಟ್ಟಾಗ ಮಾರುಕಟ್ಟೆ ಅದನ್ನ ಅಕ್ಸೆಪ್ಟ್
ಅವಿರೋಧವಾಗಿ ಆಯ್ಕೆ ಮಾಡೋದು ಮುಖ್ಯ ಅಲ್ಲ, ಇಲ್ಲಿಯ ಆಗುಹೋಗುಗಳನ್ನ ಅರ್ಥ ಮಾಡಿಕೊಂಡು ರೈತರ ಬದುಕು ಮತ್ತು ಗ್ರಾಹಕರ ಬದುಕನ್ನ ಸರಿ ಮಾಡಬೇಕು. ಗ್ರಾಹಕರು ಸಾಕಷ್ಟು ಭರವಸೆಯನ್ನ ಇಟ್ಟಿರ್ತಾರೆ. ಸೊ ಎಲ್ಲ ಗಮನ ಹರಿಸಿದಾಗ ರೈತರಿಗೂ ಅನುಕೂಲ ಮಾಡ್ಬೋದು, ಸಂಸ್ಥೆಯಲ್ಲಿ ಕೆಲಸ ಮಾಡೋರ್ಗೂ ಅನುಕೂಲ ಮಾಡ್ಬೋದು, ಸಂಸ್ಥೆನೂ ಕೂಡ ಒಂದು ಭವಿಷ್ಯವನ್ನ, ಸಂಸ್ಥೆಗೂ ಕೂಡ ಶಕ್ತಿಯನ್ನ ತುಂಬುವಂತ ಕೆಲಸ ಮಾಡ್ಬೋದು. ಇವತ್ತು ನಂದಿನಿ ಅಂತ ಹೇಳಿದ್ರೆ ನಾವ್ ಯಾರಿಗೂ ಏನು ಹೇಳ್ಬೇಕಾಗಿಲ್ಲ, ನಂದಿನಿ ಅಂದ್ರೆ ಎಲ್ರಿಗೂ ಗೊತ್ತು. ಆದ್ರೆ ನಂದಿನಿಯನ್ನ ಯಾರ್ಯಾರು ಬಳಕೆ ಮಾಡ್ಕೋತಾ ಇದ್ದಾರೆ, ಬಳಸ್ತಾ ಇದ್ದಾರಾ ಇಲ್ವಾ? ನಮ್ಮ ಮನೆಯಲ್ಲಿ ನಾವು ಬಳಸ್ಕೋತಾ ಇದೀವಾ ಇಲ್ವಾ? ನಮ್ಮೂರಲ್ಲಿ ನಡುವೆ ಮದುವೆನಲ್ಲಿ ನಂದಿನಿ ಹಾಲು ಬಳಕೆ ಆಗ್ತಾ ಇದೆಯಾ ಇಲ್ವಾ? ನಮ್ಮೂರ್ ನಾಮಕರಣದಲ್ಲಿ ನಂದಿನಿ ಮೈಸೂರು ಪಾಕ್ ವರ್ಕೌಟ್ ಆಯ್ತಾ ಇಲ್ವಾ? ಸೊ ಈ ತರದ ಚಿಂತನೆಗಳು ಪ್ರತಿಯೊಬ್ಬ ವ್ಯಕ್ತಿಗಳಲ್ಲಿ ನಡಿಬೇಕು. ಇವತ್ತು ಗುಣಮಟ್ಟ ಇಲ್ಲ ಅಂತ ಅಂದ್ರೆ ಏನೋ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಗುಣಮಟ್ಟದ ಹಾಲು ಕೊಡ್ಬೇಕು ಅಂದ್ರೆ ಯಾರು? ಕಾರ್ಯದರ್ಶಿಗಳು. ಕಾರ್ಯದರ್ಶಿಗಳು ಅಲ್ಲಿರ್ತಕ್ಕಂಥ ಸ್ಥಳೀಯವಾಗಿ ಇರ್ತಕ್ಕಂಥ ಹಾಲು ಉತ್ಪಾದಕರಿಗೆ ಪ್ರತಿಯೊಂದು ಹಂತದಲ್ಲೂ ಕೂಡ ಅವ್ರಿಗೆ ಅವ್ರ ಮೇಲೆ ನಿಗಾ ವಹಿಸಬೇಕು. ಅವ್ರ ಮೇಲೆ ಅವ್ರು ಯಾವ್ಯಾವ ರೀತಿ ಹಸುಗಳನ್ನ ಪೋಷಣೆ ಮಾಡ್ತಾ ಇದ್ದಾರೆ, ಅವ್ರಿಗೆ ಯಾವ ರೀತಿಯಾಗಿ ಉತ್ಪತ್ತಿ ಮಾಡ್ತಾ ಇದ್ದಾರೆ. ಸೊ ಇದಕ್ಕೆಲ್ಲವನ್ನು ಕೂಡ ತಿಳಿಸ್ಬೇಕು ಅಂತ ಅಂದ್ರೆ ನಮ್ಮ ಒಕ್ಕೂಟದಲ್ಲಿರ್ತಕ್ಕಂಥ ಸಿಬ್ಬಂದಿ ನಿಮ್ ಜೊತೆ ಕೈ ಜೋಡಿಸಿ ಕೆಲಸ ಮಾಡ್ಬೇಕು. ಅವರು ಕೇವಲ ಸಂಬಳಕ್ಕೋಸ್ಕರ ಕೆಲಸ ಮಾಡ್ತಕ್ಕಂಥದ್ದಲ್ಲ, ಒಂದು ಸಹಕಾರ ತತ್ವದ ಆಧಾರದ ಮೇಲೆ ಒಬ್ರಿಗೊಬ್ರು ಹೊಂದಾಣಿಕೆಯನ್ನ ಮಾಡಿಕೊಂಡು ಎಲ್ಲರೂ ಕೂಡ ನಾವು ಒಗ್ಗಟ್ಟಾಗಿ ಈ ಸಂಸ್ಥೆ ನಮ್ಮದು ಅಂತಕ್ಕಂಥ ಭಾವನೆ ಬಂದಾಗ ಮಾತ್ರ ಈ ಸಂಸ್ಥೆಯನ್ನ ಬೆಳೆಸಲಿಕ್ಕೆ ಸಾಧ್ಯ. ಕೊಡ್ತಕ್ಕಂಥದ್ದು. ಜೊತೆಗೆ ನಿಮ್ಮ ಹಾಲು ಉತ್ಪಾದಕರ ಸಮಸ್ಯೆಗಳು ಮತ್ತು ಸ್ಥಳೀಯವಾಗಿ ಕಾರ್ಯದರ್ಶಿಗಳು ಏನು ಸಲಹೆಗಳನ್ನ, ಮಾರ್ಗದರ್ಶನಗಳನ್ನ ಯಾವ ರೀತಿ ನಮಗೆ ಕೊಡ್ತಾರೆ ಅಂತಕ್ಕಂಥದ್ದು ಅರ್ಥ ಆಗ್ಬೇಕು ಅನ್ನತಕ್ಕಂಥ ಉದ್ದೇಶದಿಂದ ನಾವೇನು ಇಲ್ಲಿ ಹುನಾರ ಹಾಕ್ಸ್ಕೊಂಡು ನಿಮ್ಮ ಹತ್ರ ಭಾಷಣ ಮಾಡ್ಬೇಕು ಅನ್ನೋ ಉದ್ದೇಶ ಅಲ್ಲ ನಮಗೆ. ನಮ್ಮ ಉದ್ದೇಶ ಏನು ಅಂತ ಅಂದ್ರೆ, ಇವತ್ತೇನು ಒಂದು ಜವಾಬ್ದಾರಿಯನ್ನ ನಮ್ಮ ನಾಯಕರುಗಳು ಶರತ್ ಅವರಿರ್ಬೋದು, ರವಿ ಅವರಿರ್ಬೋದು, ಸನ್ಮಾನ್ಯ DK Shivakumar ಅವರಿರ್ಬೋದು, ನಮ್ಮ ಈ ಕ್ಷೇತ್ರದ ಶಾಸಕರು, ನಮ್ಮ ಹಿರಿಯ ನಾಯಕರು, ಮಂತ್ರಿಗಳಾಗಿರ್ತಕ್ಕಂಥ ಮುನಿಯಪ್ಪನವರಿರ್ಬೋದು, ಇವರೆಲ್ಲರ ಸಹಕಾರದಿಂದ ಇವತ್ತು ನನ್ನನ್ನ ಇಲ್ಲಿ ಕೂಡ್ಸಿದ್ದಾರೆ. ಕೂಡ್ಸಿರುವಂತ ಸಂದರ್ಭದಲ್ಲಿ ಅದಕ್ಕೆ ನ್ಯಾಯ, ಆ ಸ್ಥಾನಕ್ಕೆ ನ್ಯಾಯವನ್ನ ಕೊಡಿಸ್ಬೇಕಾಗಿರ್ತಕ್ಕಂಥದ್ದು. ನ್ಯಾಯಕ್ಕೆ ಸ್ಥಾನ ಕೊಡೋ ಒಂದು ನ್ಯಾಯ ಸಿಗ್ಬೇಕು ಆ ಸ್ಥಾನಕ್ಕೆ ಅಂದ್ರೆ ಏನ್ ಮಾಡ್ಬೇಕು ಅನ್ನೋದು ಚಿಂತನೆ. ನೀವು ಕೂಡ ಬಹಳಷ್ಟು ನಿರೀಕ್ಷೆಗಳನ್ನ ಇಟ್ಟಿದ್ದೀರಿ. ಏನಾರ ಒಂದು ಬದಲಾವಣೆ ರೈತರ ಬದುಕಿನಲ್ಲಿ, ಹಾಲು ಉತ್ಪಾದಕರ ಬದುಕಿನಲ್ಲಿ ಒಂದು ಬದಲಾವಣೆ ಆಗ್ತದೆ ಅಂತ ಹೇಳಿ ಹಾಲಾಗ್ತಕ್ಕಂಥ ರೈತರ ಆಶಯ. ಇನ್ನೊಂದ್ ಕಡೆ ಕಾರ್ಯದರ್ಶಿಗಳಾಗಿರ್ತಕ್ಕಂಥವ್ರು ನಮ್ಮ ಸಮಸ್ಯೆಗಳನ್ನ ಯಾರೂ ಕೇಳಿಸ್ಕೊತಾ ಇರ್ಲಿಲ್ಲ, ಏನಾದ್ರೂ ಮಾಡಿ ನಮಗೇನಾರ ನ್ಯಾಯ ಸಿಗ್ತದೇನೋ ಅಂತ ಹೇಳಿ ಅವ್ರು ಇನ್ನೊಂದ್ ಕಡೆ. ಜೊತೆಗೆ ಹಾಲು ಒಕ್ಕೂಟದಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥವ್ರು ಏನಾದ್ರೂ ಇಲ್ಲಿ ಒಂದಷ್ಟು ಬದಲಾವಣೆಯನ್ನ ತಂದು ಈ ಒಂದು ಕ್ಷೀರ ಕ್ಷೇತ್ರದಲ್ಲಿ ಒಂದು ಒಕ್ಕೂಟಕ್ಕೆ ಒಳ್ಳೇದಾಗ್ತದೆ ಅಂತ ಹೇಳಿ ನಿರೀಕ್ಷೆಯನ್ನ ಎಲ್ಲರೂ ಕೂಡ ನಿರೀಕ್ಷೆಗಳನ್ನ ಇಟ್ಕೊಂಡಿದ್ದಾರೆ. ಸೊ ಇದನ್ನ ಮುಂದುವರ್ಸ್ಕೊಂಡು ಹೋಗ್ಬೇಕು, ಇದಕ್ಕೆ ಒಳ್ಳೆ ಉತ್ತಮವಾದಂತಹ ರೀತಿನಲ್ಲಿ ತೆಗೆದುಕೊಂಡು ಹೋಗ್ಬೇಕು ಅಂತ ಹೇಳಿದ್ರೆ ಬಹುಶಃ ಸಾಕಷ್ಟು ಜನರ ಜೊತೆ ಚರ್ಚೆ ಮಾಡ್ಬೇಕಾಗ್ತದೆ, ವಿಚಾರಗಳ ವಿನಿಮಯ ಮಾಡ್ಬೇಕಾಗ್ತದೆ. ಇವತ್ತು ನಮ್ಮೆಲ್ಲ ಬಮೂಲ್ನ ಅಧಿಕಾರಿಗಳಿದ್ದಾರೆ. ಸಾಕಷ್ಟು ಪ್ರಗತಿಯನ್ನ ಸುಮಾರು 1965ನೇ ಇಸ್ವಿನಲ್ಲಿ ಈ ಒಕ್ಕೂಟ ಪ್ರಾರಂಭ ಆಗಿತ್ತು. ಸಾಕಷ್ಟು ಬದಲಾವಣೆ, ಸಾಕಷ್ಟು ರೈತರ ಬದುಕಿನಲ್ಲಿ ಸಾಕಷ್ಟು ಏಳು ಬೀಳುಗಳ ಮಧ್ಯೆ ಇವತ್ತು ಒಕ್ಕೂಟ ನಿಂತಿದೆ. ಈ ಒಕ್ಕೂಟ ನಡಿಬೇಕು ಅಂತ ಹೇಳಿದ್ರೆ ನೀವೇ ಮಾತಾಡ್ತಾ ಹೇಳಿದ್ರಿ, ಸಿಲ್ಕು ಮಿಲ್ಕು ನಮ್ಮ ಜೀವನಾಡಿ, ದೇವನಹಳ್ಳಿಗೆ ಜೀವನಾಡಿ ಅಂತ ಹೇಳಿ.
ಆದ್ರೆ ಇದು ಉಳಿಬೇಕಲ್ಲ ಶಾಶ್ವತವಾಗಿ. ಎಲ್ಲ ಒಂದ್ ಕಡೆ ದೇವನಹಳ್ಳಿ ಅಂದಿದ ತಕ್ಷಣನೇ ಬಿಡಪ್ಪ ಅವ್ರಿಗೇನ್ ತೊಂದ್ರೆ, ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಇದೆ, ಎಲ್ಲ ಪೂರ್ತಿ ಎಲ್ಲ ಚೆನ್ನಾಗಿದ್ದಾರೆ ಅಂತ ಹೇಳ್ಬಿಟ್ಟು ಶಾಂತರಾಜು ಕಡೆ ತೋರಿಸ್ಬಿಡ್ತಾರೆ.
ಇರೋದು ವಾಸ ಇರೋದು ಹೊಸಕೋಟೆಯಲ್ಲಿ ಬೆಂಗಳೂರಲ್ಲಿ ಆದ್ರೂ ಕೂಡ ಮನೆ ದೇವರ ಪೂಜೆಗೆ ಏನಾದ್ರೂ ಪುಣ್ಯ ಕಾರ್ಯಕ್ಕೆ ಬರ್ಬೇಕಂದ್ರೆ ವಿಜಯಪುರಕ್ಕೆ ಬರ್ಬೇಕು, ಚೆನ್ನಕೇಶವ ಸ್ವಾಮಿಗೆ ಬರೋ ದೇವಸ್ಥಾನಕ್ಕೆ ಬರ್ಬೇಕು. ಅದರಿಂದ ನಮ್ಗೆ ನಿಮ್ಗೆ ಇರ್ತಕ್ಕಂತ ಒಂದು ಬಾಂಧವ್ಯ, ಒಂದು ನೆಂಟಸ್ತನ ಯಾವ ತರ ಇದೆ ಅಂತೇಳಿ ಮಾತಾಡ್ಕೊಂಡು ಬರ್ತಾ ಇರ್ತಕ್ಕಂಥದ್ದು. ಅದೇ ರೀತಿಯಲ್ಲಿ ನಮ್ಗೊಂದೇನ್ ಸಂತೋಷ ಅಂತಂದ್ರೆ, ಆಯ್ಕೆಯಾಗಿ ಸಭೆನ ಮಾಡಿ ಹಾಲುತ್ಪಾದಕ ಸಹಕಾರ ಸಂಘದಲ್ಲಿ ಬಮೂಲ್ ಡೈರಿ ಸರ್ಕಲ್ ಅಲ್ಲಿ ಮಾಡಿದ್ಮೇಲೆ ಬೇರೆ ಬೇರೆ ಕಡೆ ಬೆಂಗಳೂರು ದಕ್ಷಿಣ ಜಿಲ್ಲೆಗೆ ಹೋಗ್ಬೋದಾಗಿತ್ತು, ನಗರದಲ್ಲಿ ಮಾಡ್ಬೋದಾಗಿತ್ತು, ಎಲ್ಲಾನು ಬಿಟ್ಟು ದೇವರಹಳ್ಳಿಗೆ ಹೊಸಕೋಟೆಗೆ ಬಂದವರೇ ಸುರೇಶನ್ ಅವರು ಕಾಲ ತಗೊಂಡು ಅವ್ರ ಸಮಯನ ಕೊಟ್ಟಿ ಅಂತಂದ್ರೆ ನಮ್ ಬಗ್ಗೆ ಅವರು ಎಷ್ಟು ಕಾಳಜಿ ಇಟ್ಕೊಂಡಿದ್ರು ಅಂತ ಹೇಳೋದ್ರಿಂದ ನಮ್ಗೆ ಗೊತ್ತಾಗ್ತದೆ. ಅವರು ಇವತ್ತು ರವೀಣ್ ಅವರು ಮಾತಾಡ್ದಂಗೆ ನಮ್ಮ ಭಾಗದಲ್ಲಿ ಭೂಮಿ ಬೆಲೆಗಳು ಜಾಸ್ತಿ ಆಗಿ ರೈತರು ಇವತ್ತು ಹೈನುಗಾರಿಕೆ ಮಾಡಂತದ್ದು ಪ್ರಮಾಣ ಕಡಿಮೆ ಆಗ್ತಾನೆ ಬರ್ತಾ ಇದೆ. ಭೂಮಿ ಬೆಲೆ ಜಾಸ್ತಿ ಆಗ್ತಾ ಇದ್ದಂಗೆನೆ ಹಾಲು ಸಾಕಂತವ್ರು, ಹಸು ಸಾಕಂತವ್ರ ಸಂಖ್ಯೆ ಕಡಿಮೆ ಆಗ್ತಾ ಇದೆ. ಅದರಿಂದ ಇವತ್ತು ಎಲ್ಲಾ ಕೇಂದ್ರಗಳನ್ನ ವೀಕ್ಷಣೆ ಮಾಡುವಂತ ಉದ್ದೇಶ ಏನಂತಂದ್ರೆ, ಮಿಷಿನ್ಗಳಿಂದ ಹಾಲು ಉತ್ಪಾದನೆ ಜಾಸ್ತಿ ಆಗಲ್ಲ. ಹಾಲು ಉತ್ಪಾದನೆ ಜಾಸ್ತಿ ಆಗ್ಬೇಕಂದ್ರೆ ರೈತರ ಕಡೆಯಿಂದಲೇ ಹಾಲು ಉತ್ಪಾದನೆ ಜಾಸ್ತಿ ಆಗ್ಬೇಕು, ಡೈರಿ ಅಧ್ಯಕ್ಷಗಳೇ ಹಾಲು ಉತ್ಪಾದನೆ ಜಾಸ್ತಿ ಮಾಡ್ಬೇಕು. ಅಲ್ಲಿರ್ತಕ್ಕಂಥ ಸದಸ್ಯರುಗಳು, ನಿರ್ದೇಶಕರುಗಳು, MPCS ಗಳಲ್ಲಿ ನೀವೆಲ್ಲರೂ ಕೂಡ ಏನಿದ್ದೀರಾ, ತಾವೆಲ್ಲರನ್ನು ಕೂಡ ಬಂದು ಮಾತಾಡಿಸಿ ವಿಶ್ವಾಸ ತಗೊಂಡು, ರವೀಣ್ ಅವರು ಹೇಳಿದಾಗ ಕೋವಿಡ್ ಆದಂತ ಸಂದರ್ಭದಲ್ಲಿ ಏನ್ ಕೆಲಸ ಕನಕಪುರದಲ್ಲಿ ಡೈರಿಯಲ್ಲಿ ಮಾಡ್ತೋ, ಇವತ್ತು ಸುರೇಶ್ ಅಣ್ಣವರು ನೂತನವಾಗಿ ಅಧ್ಯಕ್ಷರಾಗಿ ನಿಮ್ಮೆಲ್ಲರಿಗೂ ಕೊಡ್ತಾ ಇರ್ತಕ್ಕಂಥ ಆಶ್ವಾಸನೆ ಏನಂತಂದ್ರೆ, ನೀವ್ ಎಷ್ಟನ ಹಾಲ್ನ ನೀವು ಎಷ್ಟನ ಹಾಲು ಉತ್ಪಾದನೆ ಮಾಡ್ರಿ, ಮಾಡ್ದಂತ ಉತ್ಪಾದನೆ ಹಾಲ್ಗೆ ನಾನೊಂದು ಮಾರ್ಕೆಟ್ ನ ನಾನು ಕೊಡ್ಸ್ಕೊಡ್ತೀನಿ, ಮಾರ್ಕೆಟಿಂಗ್ ಮಾಡಿಸ್ಕೊಡ್ತೀನಿ. 20 ಲಕ್ಷ ಅಲ್ಲ, 25 ಲಕ್ಷ ರೂಪಾಯಿ, 25 ಲಕ್ಷ ಲೀಟರ್ ಹಾಲ್ನ ಉತ್ಪಾದನೆ ಮಾಡಿ ಅದಕ್ಕೆಲ್ಲ ಕೂಡ ಮಾರ್ಕೆಟ್ ಒದಗಿಸ್ಕೊಡ್ತೀವಿ. ಎರಡ್ ತರದಾದಂತ ಕೆಲಸಗಳು ಇವತ್ತು ಮಾಡ್ಬೇಕಾಗದೆ, ಒಂದ್ ಕಡೆ ರೈತರಿಗೆ ಪ್ರೋತ್ಸಾಹ ಕೊಡ್ಬೇಕಂತಂದ್ರೆ ಇನ್ನೊಂದ್ ಕಡೆ ಗ್ರಾಹಕರಿಗೆ ರಕ್ಷಣೆ ಕೊಡ್ಬೇಕು ಅಂತ ಒಂದು ನಿಟ್ಟಿನಲ್ಲಿ ನಾವು ಹಾಲು ಉತ್ಪಾದನೆನೂ ಮಾಡ್ಬೇಕು, ಕೊಂಡ್ಕೊಳ್ಳೋರ ಪ್ರಮಾಣ ಕೂಡ ನಾವು ಜಾಸ್ತಿ ಮಾಡ್ಬೇಕು. ಇವತ್ತು ಬೇರೆ ಬೇರೆ ಅಕ್ಕಪಕ್ಕ ರಾಜ್ಯಗಳಿಂದ, ತಮಿಳುನಾಡಿಂದ, ಆಂಧ್ರದಿಂದ ಬಂದು ಇಲ್ಲಿ ಮಾರ್ಕೆಟಿಂಗ್ ಮಾಡಿ ಅವ್ರ ಹಾಲ್ನ ಇಲ್ಲಿ ಮಾರುಕಟ್ಟೆ ಮಾರಾಟ ಮಾಡ್ತಾವ್ರಂತ ಸಂದರ್ಭದಲ್ಲಿ ನಮ್ಮ ಭಾಗದಲ್ಲಿ ನಾವು ಉತ್ಪಾದನೆ ಮಾಡಂತ ಹಾಲ್ನ ನಾವು ಯಾವ ತರದಲ್ಲಿ ಮಾರ್ಕೆಟ್ ಕಳಿಸ್ಬೋದು, ಪ್ರಮಾಣನ ಯಾವ ತರ ಜಾಸ್ತಿ ಮಾಡ್ಬೋದು.
ಈ ದಿನ ನಾನು ಈ ತಾಲೂಕಿನ ಮತಕ್ಷೇತ್ರದಿಂದ ನಿರ್ದೇಶಕನಾಗಿ ಪ್ರಪ್ರಥಮ ಬಾರಿಗೆ ಈ ಒಂದು ಸಭೆಯಲ್ಲಿ ಭಾಗವಹಿಸಿರ್ತಕ್ಕಂಥ ನನ್ನ ನೆಚ್ಚಿನ ನಾಯಕರಾಗಿರ್ತಕ್ಕಂಥ ಎಲ್ಲರಿಗೂ ನಾನು ತಲೆಬಾಗಿ ನಮಸ್ಕರಿಸ್ತಾ ಇದ್ದೇನೆ ಈ ಸಂದರ್ಭದಲ್ಲಿ. ಅದರ ಜೊತೆಗೂಡಿ ಈ ದಿನ ನಿನ್ನೆ ಸಂಜೆ ಸುರೇಶ್ ಅಣ್ಣವರು ನೋಡಪ್ಪ ನೀವು ಅಲ್ಲಿ ಬಂದು ಬರಬೇಕು, ನಾನು ಇಲ್ಲಿ ವಿಸಿಟ್ ಕೊಡ್ತೀನಿ ಅಂತ ಸಂದರ್ಭ ತಿಳಿಸಿದಾದ್ಮೇಲೆ ಇವತ್ತು ಒಂದು ಸಣ್ಣ ಕರೆಗೆ ಹೋಗ್ಬಿಟ್ಟು ದೇವನಹಳ್ಳಿ ಹಾಲು ಉತ್ಪಾದಕರ ಸಂಘದ ಅಧ್ಯಕ್ಷರುಗಳು, ಕಾರ್ಯನಿರ್ವಾಹಕರು, ಎಲ್ಲ ನಮ್ಮ ಮುಖಂಡರು ಕೂಡ ಒಂದು ಕರೆಗೆ ಹೋಗ್ಬಿಟ್ಟು ಈ ಒಂದು ನಮ್ಮ ವಿಜಯಪುರ ಶಿಥಿಲ ಕೇಂದ್ರಕ್ಕೆ ಆಗಮಿಸಿದ್ರಿಂದ ನಿಮ್ಗೆ ಎಲ್ಲರಿಗೂ ನಾನು ಆಭಾರಿಯಾಗಿದ್ದೇನೆ ಅಂತ ಸಂದರ್ಭದಲ್ಲಿ ತಿಳಿಸ್ತಾ, ಸರ್, ನಮ್ಮ ಮುನೇಗೌಡರು ಹೇಳಿದಂಗೆ ನಾನು 2019ರಲ್ಲಿ ಹಾಲು ಒಕ್ಕೂಟದಿಂದ 9 ಮತಗಳಿಂದ ನನ್ನ ಅಂತರದಿಂದ ನಾನು ಸೋಲನ್ನು ಅನುಭವಿಸಿದೆ. ತದನಂತರ ನಾನು ರೈತ ಕುಟುಂಬದಲ್ಲಿ ಹುಟ್ಟಿ ಬಂದ ಆರು ಬಚ್ಚೇಗೌಡರ ಶಿಷ್ಯನಾಗಿ ಸುಮಾರು ವರ್ಷಗಳ ಕಾಲ ಅವರ ಕೆಲಸವನ್ನು ನಾನು ಅವರ ಜೊತೆಗೂಡಿ ಮಾಡ್ಕೊಂಡ್ ಬಂದಿದ್ದ ಸಂದರ್ಭದಲ್ಲಿ ನನಗೆ ಆವತ್ತು ಆ ದಿನದಲ್ಲಿ ನಾನು ಬೆಂಗಳೂರು ಹಾಲು ಒಕ್ಕೂಟಕ್ಕೆ ನಾನು ಇಂದಾನ ಒಂದ್ ದಿವಸ ನಾನು ನಿಲ್ಲಬೇಕು ಅನ್ನೋ ಒಂದು ಛಲವನ್ನು ತೊಟ್ಟು 2019ರಲ್ಲಿ ಸೋತರೂ ಕೂಡ ನಾನು ಈ ತಾಲೂಕಲ್ಲಿ ಇರ್ತಕ್ಕಂಥ ಎಲ್ಲರ ರೈತರ ಜೊತೆಯಲ್ಲಿ ಕೂಡ ನಾನು ಮಾಡ್ಕೊಂಬಂದೆ. ಆ ನಿಟ್ಟಿನಲ್ಲಿ ಇವತ್ತು ಬೆಂಗಳೂರು ಹಾಲು ಒಕ್ಕೂಟದಲ್ಲಿ ನಾವು ಏನು 15 ಜನ, ಒಬ್ಬ ಸರ್ಕಾರಿ ನಾಮಿನಿಯಾಗಿ ಕೂಡ 15 ಜನ ನಾವು ನಿರ್ದೇಶಕರಿದ್ದೀರ. ಆ ನಿರ್ದೇಶಕರು ಕೆಲವರಲ್ಲಿ ಎಲ್ಲರೂ ಕೂಡ ನನ್ನ ಆತ್ಮೀಯ ನಿರ್ದೇಶಕರು ಕೂಡ ಇವತ್ತು ಈ ಸಂದರ್ಭದಲ್ಲಿ ಬಹಳ ಅನುಭವವನ್ನು ಹೊತ್ತು ಇಲ್ಲಿ ಬಂದಿದ್ದಾರೆ. ಕೃಷ್ಣಯ್ಯನವರು ಮತ್ತೆ ನಮ್ಮ ರಮೇಶ್ ಅಣ್ಣವರು, ನಮ್ಮ ಪಿ ನಾಗರಾಜಣ್ಣವರು ಅವತ್ತು ಸಭೆಯಲ್ಲಿ ಮಾತನಾಡ್ತಾ ಇದ್ರೆ ನಾವು ಇನ್ನ ಎಷ್ಟು ಬಹಳ ಹಿಂದೆ ಉಳಿದಿದ್ದೀವಿ ಅನ್ನೋ ಒಂದು ನನಗೆ ಗೊತ್ತಿದೆ. ಅವರು ಕೂಡ ಇವತ್ತು ನಮ್ಮ ಸತೀಶ್ ಅಣ್ಣವರ ಆದಿಯಾಗಿ ಎಲ್ಲರೂ ಕೂಡ ಈ ಒಂದು ಸಂದರ್ಭದಲ್ಲಿ ಈ ಒಂದು ಸಭೆಯಲ್ಲಿ ಆಸೀನರಾಗಿದ್ದಾರೆ. ಅವರೆಲ್ಲರ ಮನವಿ ಏನಪ್ಪಾ ಅಂತಂದ್ರೆ, ನೀವು ಇರ್ತಕ್ಕಂಥ ಎಲ್ಲಾ ನಿರ್ದೇಶಕರಿಗಿಂತ ನಾನು ಬಹಳ ಚಿಕ್ಕವನಿದ್ದೀನಿ ಅಂತ ನಾನು ಭಾವಿಸ್ತೇನೆ. ಅನುಭವದಲ್ಲೂ ನನಗೆ ಕೊರತೆ ಇದೆ ಅಂತ ನಾನು ಭಾವಿಸ್ತೇನೆ. ಯಾಕೆ ಅಂತಂದ್ರೆ ನಾವು ಇವತ್ತು ಸಿಲಿಕಾನ್ ಮಿಲ್ಕ್ ಅಲ್ಲಿ ನಿಮ್ಗೆ ಗೊತ್ತಿರುವಂತಹ ಮಟ್ಟದಲ್ಲಿ ದೇವನಹಳ್ಳಿ ಮತ್ತೆ ವಿಜಯಪುರ ಬಹಳ ಮುಂದುವರೆದಂತ ತಾಲೂಕಾಗಿದೆ. ಇತ್ತೀಚೆಗೆ ಸ್ವಲ್ಪ ಎಲ್ಲ KDB acquisition ಆಗಿದ್ದಾದ್ಮೇಲೆ ಮತ್ತೆ ರಿಯಲ್ ಎಸ್ಟೇಟ್ ದಂಧೆ ಸ್ವಲ್ಪ ಜಾಸ್ತಿ ಆಗಿದಾದ್ಮೇಲೆ ಕಮ್ಮಿ ಆಗಿದೆ. ಅದೆಲ್ಲ ಎಲ್ಲರೂ ಮಾಡ್ತೀವಿ, ತಾವು ಹೇಳಿ ಸತ್ಯ ಅಂತ ನಾನು ಒಪ್ಕೊಂತೀನಿ. ಆದ್ರೂ ಕೂಡ ಬೇಕಾದಷ್ಟು ಜನ ನಮ್ಮ ರೈತಾಪಿ ವರ್ಗದವರು ತುಂಬಾ ಬಡ ಜನ ಇರುವುದರಿಂದ ನಮ್ಮ ಹಾಲು ಒಕ್ಕೂಟದಲ್ಲಿ ಏನು ಕೊಡ್ತೀವಿ ಅನ್ನೋದಕ್ಕಿಂತ ಮುಂಚಿತವಾಗಿ ನಮ್ಮ ರೈತರು ನಾನು ಏನ್ ಮಾಡ್ತೀನಿ ಅನ್ನೋ ಒಂದು ದೊಡ್ಡ ಭರವಸೆ ಇಟ್ಟಿದ್ದಾರೆ. ಆ ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ಬೇಕು ಅನ್ನೋ ಒಂದು ದೃಷ್ಟಿಯಿಂದ ನಾನು ಇಟ್ಕೊಂಡಿದ್ದೀನಿ. ನಾನು ಮೊನ್ನೆ ಕೂಡ ನಮ್ಮ ರೈತರು ಕೂಡ ನಾನು ಒಂದು ಮಾತು ಹೇಳಿದ್ದೆ. ನಾನು ನಮ್ಮ ನಂದಿನಿ, ನಮ್ಮ KMF 500 ರೂಪಾಯಿಗಳನ್ನ ಹೆಚ್ಚಿಗೆ ಮಾಡಿ 25 ರೂಪಾಯಿ ಒಂದು ಮೂಟೆಗೆ ಹೆಚ್ಚಿಗೆ ಮಾಡಿದ್ರು. ನಮ್ಮ 1ನೇ ತಾರೀಕು 1/7/2025 ಮೊನ್ನೆ ಒಂದು ಆರ್ಡರ್ ಆಗಿರೋದ್ರಿಂದ ನಮ್ಮ ಸುರೇಶ್ ಅಣ್ಣವರು ಒಂದು ಮೊನ್ನೆ ಸಭೆಯಲ್ಲಿ, ನೋಡಪ್ಪ ನಾನು ಮೊದಲನೇ ನನ್ನ ಮೇಲೆ ದೊಡ್ಡ ಭರವಸೆ ಇಟ್ಟು ನನ್ನನ್ನ ಇವತ್ತು ನಾನು ಬರಬಾರ್ದಾಗಿತ್ತು, ಆದ್ರೂ ನನ್ನ ತಗೊಂಬಂದು ಇವತ್ತು ನನ್ನ ಈ ಮಠದಲ್ಲಿ ನನ್ನ ಅಧ್ಯಕ್ಷರು ಮಾಡಿದ್ದಾರೆ. ಇವತ್ತು ನೀವು ಬಂದ ತಕ್ಷಣ 25 ರೂಪಾಯಿ ಮೂಟೆಗೆ ಹೆಚ್ಚಿಸಿಬಿಟ್ರೆ ಮುಂದಿನ ಬರ್ತಕ್ಕಂಥ GBM ನಮ್ಮ ಎಲ್ಲಾ ನಿರ್ದೇಶಕರು ಕೂಡ ನೀವು ಅಲ್ಲಿ ಹೋಗ್ಬೇಕಾಗ್ತದೆ. ಅದು 25 ರೂಪಾಯಿ ಹೆಚ್ಚಿಗೆ ಮಾಡಿದಾಗ ಪ್ರತಿಯೊಬ್ಬ ರೈತನು ಕೇಳ್ತಾನೆ, ನಾನು ಇವತ್ತು ಹಾಲು ಉತ್ಪಾದನೆಯಲ್ಲಿ ಬಹಳ ರೇಟ್ ಇಲ್ಲ ನಮಗೆ ಸರ್ ಅಂತ ಎಲ್ಲರೂ ಕೇಳೋ ಸಂದರ್ಭ.
ಆ ಡೈರಿಗೆ ಸಪೋರ್ಟ್ ಮಾಡಿ ನಮ್ಮನ್ನ ಡೈರೆಕ್ಟರ್ ಸಪೋರ್ಟ್ ಮಾಡಿ ಆ ಡೈರಿಗಳೆಲ್ಲ ಪೂರೈಸ್ಕೊಡ್ಬೇಕು, ಎಲ್ಲ ಡೈರಿಗಳು ಚೆನ್ನಾಗಿರ್ಬೇಕು ಅಂತ ಕೇಳಿ ಅಂತ.
ಹಾಗೂ ಇಲ್ಲಿ ನಮ್ಮ ಅಧ್ಯಕ್ಷಕ್ಕೆ ನಾವೇನ್ ಕೇಳ್ಕೊಂತೀವಿ ಅಂದ್ರೆ, ನಮ್ಮ ಡೈರೆಕ್ಟರ್ ಈಗ ಆಗಿರೋಂಥವ್ರು ಫಸ್ಟ್ ಹೊಸಬ ಇದು ಆಗಿರೋಂಥವ್ರು, ಅನುಭವ ಕಡಿಮೆ ಐತೆ. ಅದಕ್ಕೆ ನಾವು ನಮ್ಮ ತಾಲೂಕಲ್ಲಿ ಬಡಜನ ಅವ್ರೆ, ನೀವ್ ಹೇಳ್ತೀರಿ ರಿಯಲ್ ಎಸ್ಟೇಟ್ ಬಂತು ಅಂತ, ಇನ್ನ ಬಡಜನ ಅವ್ರೆ. ಅದರಿಂದ ನಮ್ಮ ಡೈರೆಕ್ಟರ್ಕ ಒಂಚೂರು ನೀವು ಸಾಥ್ ಜಾಸ್ತಿ ಕೊಟ್ಟು ನಮ್ಮ ಡೈರೆಕ್ಟರ್ ಒಂಚೂರು ನೀವೇನ್ ಅನುಕೂಲ ಬೇಕು ಅದನ್ನ ಮಾಡ್ಕೊಡಕ್ ಕೊಡ್ಬೇಕು ಅಂತ ಕೇಳ್ಕೊಂತ ನಿಮ್ಮನ್ನ ಸಪೋರ್ಟ್ ಮಾಡ್ಬೇಕಂತ ಹೇಳಿ ಹೇಳ್ತಾ ಇದ್ದೀವಿ.
News Karnataka 1 ಸಂಪಾದಕ, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ವರದಿ ಸೀತಾರಾಮ್.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.